ಭಾಳ ರುಚಿಯಾಗಿರುವಂಥ ಮತ್ತು ಆರೋಗ್ಯಕ್ಕೆ ತುಂಬಾ ಬೇಕಾಗಿರುವಂಥ ಒಳ್ಳೆಯ ಶಕ್ತಿವರ್ಧಕ ಈ health mix ಹೇಗೆ ಮಾಡೋದಂತ ನೋಡೋಣ ಬನ್ನಿ. ಮೊದಲಿಗೆ ನೀರು ಕುಡಿತೀವಲ್ಲ, ಈ ರೀತಿ ಗ್ಲಾಸ್, ಈ ಗ್ಲಾಸ್ನಲ್ಲಿ ನಾನು 1.5 ಕಪ್ ನೀರನ್ನು ಹಾಕ್ಕೋತೀನಿ. ಈಗ ಒಂದು ಲೋಟ ಹಾಕ್ತಾಯಿದ್ದೀನಿ. ಈಗ ಹಾಫ್ ಕಪ್ ಅಷ್ಟು ನೀರನ್ನು ತಗೋತಾ ಇದ್ದೀನಿ. ಈಗ health mix 1.5 spoon ಹಾಕಿ ಕಲಿಸ್ತಾ ಇದ್ದೀನಿ. ನಿಮ್ಗೆ ಇನ್ನೂ ಗಟ್ಟಿಗೆ ಬೇಕಂದರೆ ಇನ್ನೂ ಹಾಫ್ ಸ್ಪೂನ್ ಎಕ್ಸ್ಟ್ರಾ ಹಾಕ್ಕೊಳ್ಳಿ. ನಾನು 1.5 ಸ್ಪೂನ್ ಹಾಕಿದ್ದೀನಿ. ಈಗ ಇದನ್ನು ಮೊದಲಿಗೆ ಸ್ಪೂನಲ್ಲಿ ಕ್ಲೀನಾಗಿ ಕಲಸಿ ಆ ನಂತರ ಗ್ಯಾಸ್ ಮೇಲೆ ಇಡಬೇಕು. ಮೊದಲು ಈ ರೀತಿಯಾಗಿ ಕ್ಲೀನಾಗಿ ಕಲಿಸ್ಕೊಡಿ. ಈ ರೀತಿ ಕಲಿಸೋದ್ರಿಂದ ಗಂಟಾಗೋದು ಎಲ್ಲ ಆಗಲ್ಲ. ಈ ಹೆಲ್ತ್ ಮಿಕ್ಸ್ನ ಮಾಡೋದಕ್ಕೆ ಈ ರೀತಿಯಾಗಿ ಸ್ವಲ್ಪ ದೊಡ್ಡ ಪಾತ್ರೆಯನ್ನು ತಗೋಬೇಕು. ಯಾಕಂದರೆ ಇದು ಸ್ವಲ್ಪ ಬಾಯ್ಲ್ ಆಗಬೇಕಲ್ವಾ, ಅಷ್ಟೇ ಅಲ್ಲ ಇದು ಉಕ್ಕು ಬರೋ ಚಾನ್ಸಸ್ ಇರುತ್ತೆ. ಅದಕ್ಕೆ ಇದನ್ನು ಕಡಿಮೆ ಉರಿಯಲ್ಲಿ ಕ್ಲೀನಾಗಿ ನಾವು ಬಾಯ್ಲ್ ಮಾಡ್ಕೋಬೋದು. ಅದಕ್ಕೆ ಈ ರೀತಿಯಾಗಿ ಸ್ವಲ್ಪ ದೊಡ್ಡನೆ ಪಾತ್ರೆಯಲ್ಲಿ ನಾವು ಇದನ್ನು ಬಾಯ್ಲ್ ಮಾಡೋಣ. ಈಗ ಕಡಿಮೆ ಉರಿಯಲ್ಲೇ ಫ್ರೈ ಚೆನ್ನಾಗಿ ಬಾಯ್ಲ್ ಆಗ್ತಾ ಇದೆ. ಈಗ ಸ್ವಲ್ಪ ಮಟ್ಟಿಗೆ ಕಾದಿದೆ ನೋಡಿ. ಹೀಗೆ ಚೆನ್ನಾಗಿ ಕಾದು ಇದ್ರ ಮೇಲೇ ಈ ರೀತಿಯಾಗಿ ನೊರೆಗೊಡುತ್ತೆ. ಈ ನೊರೆ ಅಂಶ ಎಲ್ಲ ಹೋಗಬೇಕು, ಅಲ್ಲಿವರೆಗೂ ನಾವು ಕ್ಲೀನಾಗಿ ಚೆನ್ನಾಗಿ ಬಾಯ್ಲ್ ಮಾಡಬೇಕು ಇದನ್ನು. ಇದ್ರ ಮೇಲಿನ ನೊರೆ ಎಲ್ಲ ಕಂಪ್ಲೀಟಾಗಿ ಹೋದ್ಮೇಲೆ ನನಗೆ ಎಷ್ಟು ಬೇಕೋ ಅಷ್ಟು ಬೆಲ್ಲ 2ರಿಂದ 3 ಸ್ಪೂನ್ ಹಾಕ್ಕೊಂಡಿದ್ದೀನಿ. ನಿಮ್ಗೆ ಇನ್ನೂ ಹೆಚ್ಚಿಗೆ ಸಿಹಿ ಇಷ್ಟಪಡೋರಾದರೆ ಬೆಲ್ಲನ ಆ್ಯಡ್ ಮಾಡ್ಕೊಳ್ಳಿ, ಇಲ್ಲ ಅಂದರೆ ಇನ್ನೂ ಕಡಿಮೆ ಸಹ ಹಾಕ್ಕೊಂಡು ನೀವು ಈ ಹೆಲ್ತ್ ಮಿಕ್ಸ್ನ ರೆಡಿ ಮಾಡ್ಬೋದು. ಈಗ ನೋಡಿ, ಮೇಲಿದ್ದಂಥ ನೊರೆ ಅಂಶ ಎಲ್ಲ ಕಂಪ್ಲೀಟಾಗಿ ಕಾಣೆ ಆಗಿದೆ ನೋಡಿ. ಈ ರೀತಿಯಾಗಿ ತೆಳ್ಳಗೆ ಮಾಡ್ಕೊಂಡಿದ್ದೀನಿ. ನಿಮ್ಗೆ ಇನ್ನೂ ಹೆಚ್ಚಿಗೆ ಬೇಕಾದಲ್ಲಿ ಮೊದಲಿಗೆ ಅರ್ಧ ಸ್ಪೂನ್ ಎಕ್ಸ್ಟ್ರಾನ ಆ್ಯಡ್ ಮಾಡ್ಕೊಳ್ಳಿ. ಇದನ್ನು ಕುಡಿದಾಗ ಏನಾಗುತ್ತೆ ಅಂದರೆ ನಮಗೆ ಹೊಟ್ಟೆ ತುಂಬಿದಂಥ ಅನುಭವ ಇರುತ್ತೆ. ಯಾಕಂದರೆ ಇದರಲ್ಲಿ ಸಾಕಷ್ಟು ಪ್ರೋಟೀನ್ಯುಕ್ತ ಕಾಳುಗಳು ಇದೆ. ಸಿರಿಧಾನ್ಯಗಳಲ್ಲೂ ತುಂಬ ಶಕ್ತಿ ಕೊಡುವಂಥ ಒಂದು ಅಂಶ ಇದೆ.
ಆಹಾರದಿಂದಲೇ ಉತ್ತಮವಾದ ಔಷಧಿ ರೆಡಿಯಾಗಿದೆ ಅಂದರೆ ಖಂಡಿತ ತಪ್ಪಾಗಲ್ಲ. ಯಾಕಂದರೆ ಸಿರಿಧಾನ್ಯಕ್ಕೆ ಅಷ್ಟು ಹೆಸರಿದೆ. ಈ ಸಿರಿಧಾನ್ಯವನ್ನು ತಗೊಳ್ಳೋದ್ರಿಂದ ಸಾಕಷ್ಟು ಫೈಬರ್ ಕಂಟೆಂಟ್ ಇದರಲ್ಲಿ ಹೆಚ್ಚಿಗಿರೋದ್ರಿಂದ ಆರೋಗ್ಯದಲ್ಲಿ ಸಾಕಷ್ಟು ಬದಲಾವಣೆಯನ್ನು ತರುತ್ತೆ. ಇದರಲ್ಲಿ copper, zinc, iron, calcium, magnesium, potassium ಹೀಗೆ ಇನ್ನೂ ಸಾಕಷ್ಟು ಅಂಶಗಳು ನಮಗೆ ಇದರಲ್ಲಿ ಸಿಗುತ್ತೆ. ಈ ಸಿರಿಧಾನ್ಯದಲ್ಲಿ ಆಂಟಿ ಆಕ್ಸಿಡೆಂಟ್ ಹಾಗೂ ಆಂಟಿ ಇನ್ಫ್ಲಾಮೆಟಿಕ್ ಪ್ರಾಪರ್ಟಿ ಇರೋದ್ರಿಂದ 2004ಕ್ಕೂ ಹೆಚ್ಚು ಕಾಯಿಲೆಗಳನ್ನು ಗುಣಪಡಿಸುವಂಥ ಶಕ್ತಿ
ಈ ಸಿರಿಧಾನ್ಯದಿಂದ ಮಾಡಿದ ಹೆಲ್ತ್ ಮಿಕ್ಸ್ಗೆ ಇದೆ. ಈಗ ಟೇಸ್ಟಿಯಾದ ರುಚಿಯಾದ health mix ರೆಡಿ ಆಗಿದೆ. ಇದರಲ್ಲಿ ಪಂಪ್ಕಿನು, ಸನ್ಫ್ಲವರ್ ಸೀಡ್ಸು,
Watermelon seeds, chia, flax seeds ಎಲ್ಲ ಹಾಕಿರೋದ್ರಿಂದ ಒಮೆಗಾ 3 ಭಾಳ ಹೆಚ್ಚಿಗೆ ಇದರಲ್ಲಿ ನಮಗೆ ಸಿಕ್ಕತ್ತೆ. ಹೆಲ್ತ್ ಮಿಕ್ಸ್ನ ಭಾಳ ಸುಸ್ತಾಗಿರೋರು, ವೀಕ್ನೆಸ್ ಇರೋರು, BP, sugar, thyroid ಇರೋರೇ ಕುಡಿಬೇಕು ಅಂತ ಖಂಡಿತ ಏನೂ ಇಲ್ಲ. ಯಾವುದೇ ರೀತಿಯ ಕಾಯಿಲೆಗಳಿರೋರು ಸಹ ಇದನ್ನು ಆರಾಮಾಗಿ ಕುಡಿಬೋದು. ಲಕ್ವ ಆಗಿರ್ಬೋದು, ಸ್ಟ್ರೋಕು, ಹಾರ್ಟ್ ಪ್ರಾಬ್ಲಮ್ಮು, ನರಗಳ ಹಿಡಿತ, ಲಿವರ್ ಪ್ರಾಬ್ಲಮ್ಮು, ಮಂಡಿ ಕಾಲು ಪೇಯ್ನು, ಮತ್ತು ಹಳೆಯ ಬಾಡಿ ಪೇನ್ ಇರುತ್ತಲ್ಲ, ಅದು ಕೈ ಕಾಲು ನೋವಾಗಿರಲಿ, ಸೊಂಟ ನೋವಾಗಿರಲಿ, ಯಾವುದೇ ರೀತಿಯ ನೋವಿಗೂ ಸಹ ಇದು ಪರಿಹಾರವನ್ನು ಖಂಡಿತ ಕೊಡುತ್ತೆ. ಈ ಹೆಲ್ತ್ ಮಿಕ್ಸ್ನ ಬೆಳಿಗ್ಗೆ ತಗೋಬೇಕು, ಮಧ್ಯಾಹ್ನ ತಗೋಬೇಕು ಅಂತ ಏನೂ ಇಲ್ಲ. ನಿಮ್ಗೆ ಯಾವುದೇ ಸಂದರ್ಭದಲ್ಲಿ, ಯಾವುದೇ ಸಮಯದಲ್ಲಿ ಬೇಕಾದರೂ ಈ ಹೆಲ್ತ್ ಮಿಕ್ಸ್ನ ಸೇವನೆ ಮಾಡ್ಬೋದು. ಈ ಹೆಲ್ತ್ ಮಿಕ್ಸ್ನ ಮಾಡೋದಕ್ಕೆ ಲೆಮನ್ ಗ್ರಾಸ್, ತುಳಸಿ, ನುಗ್ಗೆ ಸೊಪ್ಪು, ಪುದೀನ ಇವೆಲ್ಲ ಹಾಕಿದ್ದೀವಿ. ಇದರಲ್ಲಿ ತುಳಸಿ ಹಾಕಿರೋವಂಥ ಮುಖ್ಯ ಕಾರಣ ಏನಂದರೆ, ಈ ಸಿರಿಧಾನ್ಯಗಳಲ್ಲಿ ಬೈ ಮಿಸ್ಟೇಕ್ ಅಂದರೆ ಬ್ಯಾಡ್ ಟಾಕ್ಸಿನ್ಸ್, ವಿಷಕಾರಿ ಅಂಶ ಏನಾದರೂ ಇದ್ದರೆ ಅದನ್ನು ಹೀರ್ಕೊಳ್ಳೋಂಥ ಶಕ್ತಿ ತುಳಸಿಗಿದೆ. ಇದು ಅಷ್ಟೇ ಅಲ್ಲ, ತುಳಸಿ ಆಂಟಿಬಯೋಟಿಕ್ಸ್ ಕೂಡ ಹೌದು. ಅದಕ್ಕಾಗಿ ಈ ಹೆಲ್ತ್ ಮಿಕ್ಸಲ್ಲಿ ಇದನ್ನು ಆ್ಯಡ್ ಮಾಡಿದ್ದೀನಿ. ಟಚ್ ಮಿ not plant ಅಂದರೆ ಮುಟ್ಟಿದ್ರೆ ಮುನಿ ಸೊಪ್ಪು ಕೇಳಿದ್ದೀರಾ ಅಲ್ವಾ? ಇದನ್ನು ಸಹ ಕ್ಲೀನಾಗಿ ತೊಳೆದು ವಾಶ್ ಮಾಡಿ ಇದನ್ನು ಒಣಗಿಸಿ ಇದನ್ನು ಸಹ ನಾವು ಈ health mix ಮಾಡುವಾಗ ಹಾಕಿದ್ದೀವಿ. ಇದ್ರ ವಿಶೇಷ ಏನು, ಇದರಿಂದ ಎಷ್ಟೆಲ್ಲ ಲಾಭ ಇದೆ ಅಂತ ಒಂದು ವಿಡಿಯೋ ಸಹ ಮಾಡಾಕಿದ್ದೀನಿ. ಬೇಕಾದ್ರೆ ಆ ಲಿಂಕ್ನ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ, ಚೆಕ್ ಮಾಡ್ಕೊಳ್ಳಿ.
ಫೈನಲಿ ರುಚಿಯಾದ health mix ರೆಡಿಯಾಗಿದೆ. ಈ ಟೇಸ್ಟಿ health mix ready ಮಾಡೋದಕ್ಕೆ 41 ರೀತಿಯ ಆಹಾರಗಳನ್ನು ನಾವು ಯೂಸ್ ಮಾಡಿದ್ದೀವಿ. ತುಂಬ ರುಚಿಯಾಗೂ ಬಂದಿದೆ. ಸಾಕಷ್ಟು ನೋವನ್ನು, ಕಾಯಿಲೆಗಳಿಂದ ನಾವು ದೂರ ಇಡೋದಕ್ಕೆ ಈ health mix ಸಹಾಯ ಮಾಡುತ್ತೆ ಅಂದರೆ ಖಂಡಿತ ತಪ್ಪಾಗೋದಿಲ್ಲ. ರೆಡಿ ಟು ಸರ್ವ್ ನಾವು. ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ ಹಾಗೂ ಶೇರ್ ಮಾಡಿ. Bye friends, take care.